Sir ನಮಸ್ಕಾರ ಸರ್.
ನಮಸ್ಕಾರ.
ಸರ್ ಮತ್ತೆ ನಿಮ್ಮ ಹೋಟ್ಲಿಗೆ ಡೀಟೇಲ್ಸ್ ಕೇಳ್ತೀನಿ ಈಗ.
ಹಾಂ ಹಾಂ ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಆಗುತ್ತೆ.
ಸರ್ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸರ್ ಇದು? ಆರು ಗಂಟೆಗೆ ಓಪನ್ ಸರ್. ಆರು ಗಂಟೆಗೆ ಓಪನ್ ಆಗಿದ್ರೆ ಏನು ಸಿಗುತ್ತೆ?
ಇಡ್ಲಿ, first of All idli, ಖಾರ ಬಾತ್, ಕೇಸರಿ ಬಾತ್.
okay. ಹಾಂ ಓಕೆ.
ಆರೂವರೆ ನಂತರ ವಡ, ಆಮೇಲೆ ರೈಸ್ ಬಾತು, ಬಿಸಿಬೇಳೆ ಬಾತು, ಪುರಿ, dosa, ಆಮೇಲೆ ತಟ್ಟೆ ಇಡ್ಲಿ, ರವೆ ಇಡ್ಲಿ.
ಹಾಂ ಹಾಂ ಓಕೆ ಓಕೆ ಸರ್. ಇದು ಬೆಳಗ್ಗೆ ಸಿಗುತ್ತಾ ಇದು?
ಆಮೇಲೆ ಬೆಳಿಗ್ಗೆನೂ ಸಿಗುತ್ತೆ, ಆರು ಗಂಟೆಗೆ ಸಿಗುತ್ತೆ.
ಆರು ಗಂಟೆಗೆ ಬಂದರೆ ಸಿಗುತ್ತೆ ನಮ್ಗೆ. Okay sir. Sir ಇನ್ನೇನು ಹತ್ತುವರೆಗೆ ಸ್ಟಾರ್ಟ್ ಆಗುತ್ತೆ dosa ಸ್ಟಾರ್ಟ್ ಆಗುತ್ತೇನೋ?
ಹತ್ತುವರೆ ಇಲ್ಲ, ಆರೂವರೆಗೆ dosa ಸ್ಟಾರ್ಟ್ ಆಗುತ್ತೆ. ಹಾಂ, ಆರೂವರೆಗೆ dosa ಸ್ಟಾರ್ಟ್ ಆಗುತ್ತೆ ಎಕ್ಸಾಕ್ಟ್.
ಆರೂವರೆಗೆ dosa ಸ್ಟಾರ್ಟ್ ಆಗುತ್ತೆ. ಹಾಂ ಹಾಂ ಓಕೆ.
ಆಮೇಲೆ ಹನ್ನೆರಡು ಗಂಟೆಗೆ ಊಟ, ಸೌತ್ ಮೀಲ್ಸ್,
ಹನ್ನೆರಡು ಗಂಟೆಗೆ ಊಟ ಸರ್. ಹನ್ನೆರಡು ಗಂಟೆಗೆ ಊಟ ಏನು ಕೊಡ್ತೀರಾ?
ಸೌತ್ ಮೀಲ್ಸು, ಆಮೇಲೆ ಒಂದು ನಾರ್ತ್ ಮೀಲ್ಸು, ಒಂದು ರೋಟಿ ಕರಿ, ಆಮೇಲೆ ಚೈನೀಸ್ ಫುಡ್ಡು, ಆಮೇಲೆ ನಾರ್ತ್ ಇಂಡಿಯನ್ ಫುಡ್ಸ್ ಎಲ್ಲ ಅವೈಲೇಬಲ್ ಇದೆ.
ಹಾಂ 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 Okay sir. Sir
ಅದು ಕಂಟಿನ್ಯೂ ಬಂದು ನಾಲ್ಕು ಗಂಟೆ ತನಕ ನಾರ್ತ್ ಇಂಡಿಯನ್ ಚೈ ಓಪನ್ ಇರುತ್ತೆ.
ಹಾಂ ಹಾಂ
ಚೈನೀಸ್ ಬಂದುಬಿಟ್ಟು ಹನ್ನೆರಡು ಗಂಟೆ ಓಪನ್ ಆಗಿದ್ದು ರಾತ್ರಿ ಹತ್ತುವರೆಗೆ ಕ್ಲೋಸ್ ಆಗುತ್ತೆ. ಹಾಂ,
ಹೌದಾ ಸರ್? ಸಾಯಂಕಾಲ ಚಾಟ್ಸು?
ಚಾಟ್ಸ್ ಇಲ್ಲ, ಚಾಟ್ಸಲ್ಲಿ ನಮಗೆ ಜ್ಯೂಸ್ ಜ್ಯೂಸು ಮತ್ತು ಪಾವ್ ಭಾಜಿ ಇದೆ, ಸ್ಯಾಂಡ್ವಿಚ್ ಇದೆ.
ಚಾಟ್ಸ್ ಯಾವ? ಓಕೆ ಓಕೆ. ಪಾವ್ ಬಜ್ಜಿ ಸ್ಯಾಂಡ್ವಿಚ್ ಸಿಗುತ್ತೆ.
ಜ್ಯೂಸು ಅದು ಬೆಳಿಗ್ಗೆ ಒಂದು ಹನ್ನೊಂದರಿಂದ ಕಂಟಿನ್ಯೂ ಹತ್ತುವರೆ ತನಕ.
ಅದು ಟೈಮಿಂಗ್ಸ್ ಎಷ್ಟು ಸಿಗುತ್ತೆ ಅದು? ಓಕೆ ಸರ್. ಐಸ್ ಕ್ರೀಮ್ ನೋಡಿದೆ, ಬರೀ ಸ್ಕೂಪ ಅಥವಾ ಏನೋ ಮಾಡ್ಕೊಡ್ತೀರಾ ಅಲ್ಲಿ?
ಸೂಪಾಗಿ ಮತ್ತೆ ಗಡ್ಬಡ್ ಸಿಗುತ್ತೆ.
ಹಾಂ
ಆಮೇಲೆ chocolate nuts and vanilla nuts and ಎಲ್ಲ ವೆರೈಟಿ ಐಸ್ ಕ್ರೀಮ್ ಸಿಗುತ್ತೆ.
Right sir. Again sir juice
Juice ಎಲ್ಲ ವೆರೈಟಿ ಐಟಮ್ ಇದೆ. ಜ್ಯೂಸ್ ಇದೆ, ಮಿಲ್ಕ್ ಶೇಕು, ಜ್ಯೂಸಸ್ ಎಲ್ಲ ಬೆಳಗ್ಗೆಯಿಂದ ಸಿಗುತ್ತೆ.
ಎಲ್ಲ ರೆಡಿ ಸಿಗುತ್ತೆ ಸರ್. ಅದು ಸಿಗುತ್ತೆ ಬೆಳಗ್ಗೆಯಿಂದ ಸಾಯಂಕಾಲ ಸಿಗುತ್ತೆ.
ಹನ್ನೊಂದು ಗಂಟೆಯಿಂದ ಕಂಟಿನ್ಯೂ ರಾತ್ರಿ ಹತ್ತುವರೆ ತನಕ.
Okay sir. Right sir. Sir ಈ ಹೋಟ್ಲ್ ಹೆಸರು?
ಹೆಸರು Shri Krishna Vaibhava, Girinagar.
Shri Krishna Vaibhava. Sir ಇದು ಒಂದೇ ಬ್ರಾಂಚ್, ಇನ್ನೊಂದು ಬ್ರಾಂಚ್ ಇದೆಯಾ?
ಇನ್ನೊಂದು ಬ್ರ್ಯಾಂಚ್ ಇದೆ, ಚುಂಚಘಟ್ಟ ಮೇನ್ ರೋಡಲ್ಲಿ ಇದೆ.
ಓಕೆ ಓಕೆ ಸರ್. ಅದು ಸೇಮ್ ಓನರ್ ಒಬ್ಬರೇನೆ?
ಸೇಮ್ ಸೇಮ್ Shri Krishna Vaibhava ಗ್ರ್ಯಾಂಡ್ ಅಂತ ಇದೆ.
ಗ್ರ್ಯಾಂಡ್ ಅಂತಿದೆ.
ಹಾಂ, ಇದು ಶ್ರೀಕೃಷ್ಣ, ಅದು ಚುಂಚಘಟ್ಟ ಮೇನ್ ರೋಡಲ್ಲಿ ಇದೆ, ಚುಂಚನಕಟ್ಟೆ ಮೇನ್ ರೋಡಲ್ಲಿ.
ಯಾವ ಏರಿಯಾ ಅದು? Okay sir. Sir ಈ ಹೋಟ್ಲಲ್ಲಿ ಓಪನ್ ಆಗಿ ಎಷ್ಟು ದಿನ ಆಯಿತು?
ಇದು ಮೂರು ವರ್ಷ ಇದೆ ಈಗ.
ಮೂರು ವರ್ಷ ಆಯಿತು. Right sir. Sir thank you sir. ದೇವ್ರು ಒಳ್ಳೇದು ಮಾಡಲಿ, ನಿಮ್ಮ staff ಎಲ್ಲರಿಗೂ ಒಳ್ಳೇದು ಮಾಡಲಿ.
Okay okay sir, thank you.
Thank you very much sir.
ಬಟಾಣಿ ಇಡ್ಲಿ ಚಿಕ್ಕ ಚಿಕ್ಕದಾಗಿ ಇಡ್ಲಿ.
ಹಾಂ, ಒಂದು ಪ್ಲೇಟಿಗೆ ಎರಡು ಪೀಸ್ ಬರುತ್ತೆ.
ಒಂದು ಪ್ಲೇಟ್ಗೆ ಎಷ್ಟು ಕೊಡ್ತೀರಾ ಸರ್ ಇದು? ಎರಡು ಪೀಸ ಸಿಂಗಲ್ಲು ಕೊಡ್ತೀರಾ?
ಸಿಂಗಲ್ ಕೊಡ್ತೀವಿ, ಸಾಂಬಾರು ಚಟ್ನಿ.
ಸಿಂಗಲ್ಲು ಕೊಡ್ತೀರಾ ಸರ್. ಇದಕ್ಕೆ ಸಾಂಬಾರು ಚಟ್ನಿ ಕೊಡ್ತೀರಾ?
ಹೌದು, ಬೆಳಿಗ್ಗೆ ಆರು ಗಂಟೆ ಸ್ಟಾರ್ಟ್ ಆಗುತ್ತೆ.
ರೈಟ್ ಸರ್. ಇದು ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂದರೆ? ಬಿಸಿ ಬಿಸಿನೇ ಕೊಡ್ತೀರಾ?
ಹಾಂ, ಬಿಸಿ ಬಿಸಿ ಮಾಡಿ ಕೊಡ್ತೀವಿ.
ದಿವಸ ಯಾವಾಗಲೂ ಅಷ್ಟೇ ಇದರಲ್ಲೇ ಇರುತ್ತೆ.
ಎಷ್ಟು ಹೀಗೆ ಸೀ ಸೀಲ್ ಹೀಗೆ ಇರುತ್ತೆ, open ಇರುತ್ತೆ.
Okay okay right sir.
ಇದು ತಟ್ಟೆ ಇಡ್ಲಿ ಇದೆ,
Sir ತಟ್ಟೆ ಇಡ್ಲಿ ಕೇಳಿದೆ. ಓಕೆ, ತೋರಿಸಿ ಸರ್ ಅದು.
ಇದು ತಟ್ಟೆ ಇಡ್ಲಿ.
ಹಾಂ, ತಟ್ಟೆ ಇಡ್ಲಿ ಅಷ್ಟೇ ಯಾವಾಗಲೂ ಬಿಸಿ ಆಗಿರುತ್ತೆ.
ಹಾಂ, ಯಾವಾಗಲೂ ಬಿಸಿಯಾಗಿರುತ್ತೆ.
Right sir. Sir ಇದು ಸಿಂಗಲ್ಲು ಕೊಡ್ತೀರಾ ಡಬಲ್ಲು ಕೊಡ್ತೀರಾ?
ಸಿಂಗಲ್ ಕೊಡ್ತೀವಿ, ಡಬಲ್ ಕೊಡ್ತೀವಿ.
ಸರ್ ತಟ್ಟೆ ಇಡ್ಲಿ ಕ್ಯೂರಿಯಾಸಿಟಿ ಕೇಳಿದೆ, ರೇಟ್ ಎಷ್ಟು ಸರ್ ಇದು?
ಇದು ಸಿಂಗಲ್ಗೆ ಇಪ್ಪತ್ತೈದು, ಡಬಲ್ ಐವತ್ತು.
ಪ್ರೈಸ್ ಡಬಲ್ಗೆ ಐವತ್ತು ಕೊಡ್ತೀರಾ?
ಹಾಂ, ಚಟ್ನಿ, ಸಾಗು, ಸಾಂಬಾರು ಮತ್ತು ಕೆಂಪು ಚಟ್ನಿ ಬರುತ್ತೆ ಇದರಲ್ಲಿ, ಟೊಮೆಟೊ ಚಟ್ನಿ.
ಇದಕ್ಕೂ ಅಷ್ಟೇ ಚಟ್ನಿ ಚಟ್ನಿ ಕೊಡ್ತೀರಾ? ಕೆಂಪು ಚಟ್ನಿ ಬರ್ತದೆ. ಓಕೆ ಸರ್.
ಆಮೇಲೆ ರವೆ ಇಡ್ಲಿ,
ರವಾ ಇಡ್ಲಿನೂ ಇದೆ. ರೈಟ್ ಸರ್. ಅದು ಅಷ್ಟೇ ಯಾವಾಗಲೂ ಬಿಸಿ ಬಿಸಿನೇ ಕೊಡ್ತೀರಾ?
ಯಾವುದು ಬಿಸಿ ಬಿಸಿ ಕೊಡ್ತೀವಿ.
ಓಕೆ ಸರ್, ಇದಕ್ಕೆ ನೆಂಚ್ಕೊಳ್ಳೋಕೆ ಏನು ಕೊಡ್ತೀರಾ
ಇದಕ್ಕೆ ಸಾಗು ಕೊಡ್ತೀವಿ, ಮತ್ತು ಚಟ್ನಿ, ಮತ್ತು ಮೇಲ್ಗಡೆ ಮೇಲ್ಗಡೆ ತುಪ್ಪ ಹಾಕ್ತೀವಿ.
ಸರ್? ಬಟ್ಟೆ ತೆಗೀರಿ ಸರ್ ಅದು. ಹಾಂ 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 ಓಕೆ ಸರ್. ಇದು ಅಷ್ಟೇ ಬೆಳಗ್ಗೆನೇ ಸ್ಟಾರ್ಟ್ ಆಗುತ್ತೆ ಇದು.
ಬೆಳಗ್ಗೆಯಿಂದ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಹತ್ತುವರೆ ತನಕ ಇರುತ್ತೆ.
Right sir. Okay sir. Sir thank you
Okay sir.
sir. ಇದಾ sir vada?
Rava rava vada
Rava vada. Okay sir. Sir rava ವಡೆಗೆ ಒಂದು ಪೀಸ್ ಇದು?
ಎರಡು ಪೀಸು.
ಎರಡು ಪೀಸು. ಇದು ನೆಂಚ್ಕೊಳ್ಳೋಕೆ ಏನು ಕೊಡ್ತೀರಾ?
ಇದಕ್ಕೆ ಚಟ್ನಿ.
ಚಟ್ನಿ ಕೊಡ್ತೀರಾ ಸರ್. ಇದು ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಇದು?
ಇದು ಹನ್ನೊಂದು ಗಂಟೆ ಸ್ಟಾರ್ಟ್.
ಹನ್ನೊಂದು ಗಂಟೆಗೆ ಭಟ್ರು ಬರ್ತಾರೆ, ಎಲ್ಲ ರೆಡಿ ಮಾಡ್ತಾರೆ. ಓಕೆ, ಇದಂತೂ ಹನ್ನೊಂದು ಗಂಟೆಗೆ ಸರ್. ಇದು ಯಾವಾಗ ಸಿಗುತ್ತೆ ಆಯ್ತಾ ರವಾ ವಡೆ?
ಯಾವಾಗಲೂ ಇಲ್ಲ, ಡೈಲಿ ಇರಲ್ಲ. ಒಂದಿನ ಮದ್ದೂರು ವಡೆ ಇರುತ್ತೆ, ಒಂದಿನ ಉಂಡೆ ಪಕೋಡ, ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ,
ಹಾಂ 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 ಓಕೆ ಓಕೆ. ಒಟ್ಟಿನಲ್ಲಿ ವಡ ಇರುತ್ತೆ, ರವಾ ವಡ ಇರುತ್ತೆ, ಇಲ್ಲದ್ರೆ ಪಕೋಡ ಇರುತ್ತೆ.
ವಡ ಇರುತ್ತೆ. ಒಂದು ಮದ್ದೂರು ವಡ, ಒಂದು ರವಾ ವಡ, ಮದ್ದೂರು ವಡ, ವಡ.
ಹಾಂ,
ಆಮೇಲೆ ಎರಡು ಥರ ಸ್ನ್ಯಾಕ್ಸ್ ಇರುತ್ತೆ.
ಎರಡು ಎರಡು ಥರ ಸ್ನ್ಯಾಕ್ಸ್ ಇದ್ದಿರುತ್ತೆ.
ಓಕೆ ಓಕೆ ಸರ್.
ಒಂದು ಬಜ್ಜಿ ಇರುತ್ತೆ, ಮೆಣಸಿನ್ಕಾಯಿ ಬಜ್ಜಿ, ಆಮೇಲೆ ಇಲ್ಲಾಂದ್ರೆ ಬಾಳೆಕಾಯಿ ಬಜ್ಜಿ ಇದು ಇರುತ್ತೆ.
ಬಜ್ಜಿ ಇರುತ್ತೆ. ಹಾಂ ಹಾಂ ಓಕೆ. ಒಟ್ಟಿನಲ್ಲಿ ಯಾವಾಗಲೂ ಬೇರೆ ಬೇರೆ ಇರುತ್ತೆ.
ಹಾಂ, ಇರುತ್ತೆ.
ರೈಟ್ ಸರ್. ಒಟ್ಟಾರೆ ಸರ್ ರೆಡಿ ಆಗಿದೆ sir. Thank you sir. Bye boss. Madam ನಮಸ್ತೆ. ಹಾಯ್ ಹಾಯ್. ಓಕೆ ಮೇಡಮ್, ಏನು ತೊಗೊಂಡಿದ್ದೀರಾ ಇವತ್ತು? ರೈಸ್ ಬಾತ್ ಹೇಗಿದೆ? ಚೆನ್ನಾಗಿದೆಯಾ ಮೇಡಮ್? ರೆಗ್ಯುಲರ್ ಆಗಿ ಬರ್ತೀರಾ, ಫಸ್ಟ್ ಟೈಮ್ ಬರ್ತಾ ಇರೋದು? First time. ಹೇಗಿದೆ? ಮತ್ತೆ ಬರೋಣ ಅನಿಸ್ತಾ ಇದೆಯಾ? Right, thank you madam. ನಮಸ್ತೆ ಮೇಡಮ್. ಈ ಹೋಟ್ಲಿಗೆ ಬಂದು ಏನು ತೊಗೊಂಡಿದ್ದೀರಾ ಇವತ್ತು? ಈ ಹೋಟ್ಲಲ್ಲಿ ಏನು ತೊಗೊಂಡಿದ್ದೀರಾ ಅಂದೆ.
ಓ, ನಾನು dosa ತಗೊಂಡೆ.
Dosa ತೊಗೊಂಡಿದ್ದೀರಾ ಮೇಡಮ್, ಹೇಗಿದೆ dosa?
ಚೆನ್ನಾಗಿದೆ.
ಚೆನ್ನಾಗಿದೆ. ಮೇಡಮ್, dosa ಬಿಟ್ಟು ಏನು ತೊಗೊಂಡಿದ್ರಿ?
ಕಾಫಿ ತಗೊಂಡೆ.
ಕಾಫಿ ಚೆನ್ನಾಗಿ ಕಾಫಿ ಚೆನ್ನಾಗಿದೆಯಾ? Right madam. Madam, five star rating ಕೊಟ್ಟರೆ ಈ ಹೋಟ್ಲಿಗೆ ಎಷ್ಟು ಕೊಡ್ತೀರಾ?
Four.
Four. Madam ನೀವು?
Four point five.
Four point five ಕೊಡ್ತೀರಾ. Madam thank you. Madam thank you. Sir ನಮಸ್ತೆ ಸರ್, ಇವತ್ತು dosa ತೊಗೊಂಡಿದ್ದೀರಾ, ಹೇಗಿದೆ ಸರ್? ಚೆನ್ನಾಗಿದೆ. Thank you sir. ಇದು ಸ್ಟ್ರಾಬೆರಿನಾ?
Fresh strawberry milk shake.
strawberry order ಬಂದಿದೆ. Right sir.
ಹಾಂ
Sir, strawberry order ಬಂದರೆ ಈಗ ಒಂದು ಜ್ಯೂಸು ಎಷ್ಟೊತ್ತು ತೊಗೊಳ್ತೀರಾ ಮಾಡೋಕ್ಕೆ?
ಸರ್, ಒಂದು ಎರಡು ನಿಮಿಷ ಸಾಕು ಸರ್, ಒಂದು ಎರಡರಿಂದ ಐದು ನಿಮಿಷ.
ಎರಡು ನಿಮಿಷ ಸಾಕು. ಓ, ಎಲ್ಲ ಇದೇ ಥರ ನೀವು ರೆಡಿ ಮಾಡ್ಕೋಬೇಕಾಗತ್ತೆ.
ಹಾಂ, ಬಿಡಿಸ್ಬಿಟ್ಟು ಕಸ್ಟಮರ್ ಎದುರಿಗೆ ನಾವು ಲೈವ್ ಆಗಿ ಇದು ಮಾಡ್ತೀವಿ. ಯಾಕಂದರೆ ಮೊದಲೆಲ್ಲ ಬಿಡಿಸಿ ಇಟ್ಬಿಡಲ್ಲ, ಕೆಲ ಕಡೆ ಆದರೆ ಬಿಡಿಸಿ ಇಟ್ಬಿಟ್ಟು ಇದು ಮಾಡ್ತಾರೆ.
ಹಾಂ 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 ಹಾಂ
ಇದಾದ್ರೆ ನಾವು ಸ್ವಲ್ಪ ವಾಶ್ ಮಾಡಿ
ಓಕೆ, ಒಂದು ಕಪ್ಗೆ ನಾಲ್ಕು ಪೀಸ್ ಹಾಕ್ತೀರಾ?
ನಾ ಅಲ್ಲ, ನಾಲ್ಕು ಐದು ಪೀಸ್ ಹಾಕ್ತೀವಿ. ಆಮೇಲೆ ಸ್ಟ್ರಾಬೆರಿ ಇದು ಬರುತ್ತೆ, ಯಾವುದು ನಿಮಗೆ ಐಸ್ ಕ್ರೀಮ್ ಬರುತ್ತೆ ಲೈಟಾಗಿ ಟೇಸ್ಟಿಗೆ.
ಹಾಂ, ಓಕೆ ಓಕೆ okay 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 okay
ಇದನ್ನು ಸ್ವಲ್ಪ ವಾಶ್ ಮಾಡ್ಕೊಂಬಿಟ್ಟು
right sir. ಈಗ ವಾಶ್ ಮಾಡ್ತಾ ಇದ್ದೀರಾ? ಓಕೆ.
ಹಾಕಿ ಮಿಲ್ಕ್ ಹಾಕ್ತೀನಿ.
ಮಿಲ್ಕ್ ಹಾಕ್ತಾ ಮಿಲ್ಕ್ ಹಾಕ್ತಾ ಇದ್ದೀರಾ ಈಗ?
ಮಿಲ್ಕ್ ಆಯಿತು, ಲೈಟಾಗಿ ಶುಗರ್ ಬರುತ್ತೆ.
ಓಕೆ ಓಕೆ. ಶುಗರ್ ಆಪ್ಷನ್ ಎಷ್ಟು ಬೇಕೋ ಅವ್ರು ಹಾಕ್ತೀರಾ ಅವ್ರಿಗೆ.
ಅಷ್ಟು ಹೌದೌದು, ಕಮ್ಮಿ ಆಗ್ತದೆ, ಜಾಸ್ತಿ ಅಂದರೆ ಜಾಸ್ತಿ ಬೇಡ.
ಹಾಂ, ಕಮ್ಮಿ ಅಂದರೆ ಕಮ್ಮಿ ಹಾಕ್ಕೊಳ್ತೀರಾ, ಇಲ್ಲ ಕ ಬೇಡ ಬೇಡ ಅಂದರೆ ಬೇಡ ಬೇಡ. ಓಕೆ
ಲೈಟಾಗಿ ಒಂದು ವೆನಿಲಾ ಐಸ್ ಕ್ರೀಮ್ ಟೇಸ್ಟಿಗೆ,
okay
vanilla ice cream ಸ್ವಲ್ಪ ಟೇಸ್ಟಿಗೆ. ಇಲ್ಲೇ ಇದ್ದಿದ್ದಲ್ಲ, ಈ ಕಡೆನೇ ಇದ್ದಿದ್ದು. ರೆಡಿ ಸರ್. ಆ ಕಡೆ ಕಮ್ಮಿ ಆಗಿದೆ.
ಓಕೆ ಓಕೆ ಸರ್, ಐದು ಪೀಸ್ ಹಾಕಿದ್ದೀರಾ ಸ್ಟ್ರಾಬೆರಿ?
ಹೌದು, ದೊಡ್ಡದಾದ್ರೆ ಐದು ಪೀಸು, ಇಲ್ಲ ಚಿಕ್ಕದೆಲ್ಲ ಇದ್ರೆ ಒಂದು ಆರು ಏಳು ಪೀಸ್ ಬರುತ್ತೆ.
ಓಕೆ, ಹಾಂ, ಓಕೆ ಓಕೆ ಸರ್, ನಿಮ್ಮ ಜ್ಯೂಸ್ ಯಾಕೆ ಜಾಸ್ತಿ ಹೋಗುತ್ತೆ ಈ ಹೋಟೆಲ್ಲಿ?
ನಮ್ದು ಈ ಸೀಸನಲ್ಲಿ ಸ್ವಲ್ಪ ಮೋಸಂಬಿ, ವಾಟರ್ ಮೆಲನ್, ಈ ಫ್ರೆಶ್ ಸ್ಟ್ರಾಬೆರಿ ಸೀಸನ್ ಅಲ್ಲ ಸ್ವಲ್ಪ ಇವಾಗ, ಮತ್ತು ಬಟರ್ ಫ್ರೂಟ್ ಜಾಸ್ತಿ ಹೋಗುತ್ತೆ.
ಹಾಂ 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 ಬಟರ್ ಫ್ರೂಟ್ ಜಾಸ್ತಿ ಹೋಗುತ್ತೆ.
ಹಾಕ್ಲಾ?
ಹಾಂ ಸರ್, ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಇದು? ರೈಟ್.
Thank you sir.
Welcome sir.
ಇಲ್ಲಿ ಜಾಸ್ತಿ ಬಟರ್ ಫ್ರೂಟ್ ಜಾಸ್ತಿ ಹೋಗುತ್ತೆ.
Fruit, fresh strawberry, ಆಮೇಲೆ ಮೋಸಂಬಿ.
ಹಾಂ, ಓಕೆ ಸರ್, thank you. ಮತ್ತೆ ಸಿಕ್ಕಣ ಸರ್. ಇದು ವೆನಿಲಾ,
ಸರ್ ಅದೀಗ ನಾನು ಐಸ್ ಕ್ರೀಮು ಅದಿಲ್ಲ, ಅದು ಏನಿಲ್ಲ ಅಂದರೆ ಐಸ್ ಕ್ರೀಮ್ ಕಮ್ಮಿ ಇದೆ, ಪರವಾಗಿಲ್ಲ ಅದು.
ವೆನಿಲಾ ಪರವಾಗಿಲ್ಲ. ವೆನಿಲಾ, ಇದು ಮ್ಯಾಂಗೋ, ಇದು ಬಟರ್ ಸ್ಕಾಚು, ಪಿಸ್ತಾ, ಇದು ಸ್ಟ್ರಾಬೆರಿ, ಇದು black currant.
ಬಟರ್ ಸ್ಕಾಚು, ಪಿಸ್ತಾ, ಸ್ಟ್ರಾಬೆರಿ, Black currant.
Okay sir. Ice cream ಎಲ್ಲ ಯಾವ್ದು ಜಾಸ್ತಿ ಹೋಗುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ನಾವು ಈಗ ವೆನಿಲಾ ಮಿಲ್ಕ್ ಶೇಕಿಗೆಲ್ಲ ಜಾಸ್ತಿ ವೆನಿಲಾನೇ ಹೋಗೋದು.
ಮಿಲ್ಕಿಗೆ ಮಿಲ್ಕ್ ಶೇಕ್ ಯೂಸ್ ಮಾಡ್ತೀರಾ ಜಾಸ್ತಿ? ಹಾಂ, Okay okay.
ಹೌದು ಹೌದು ಹೌದು. Cone ice cream ಜಾಸ್ತಿ ಹೋಗುತ್ತೆ.
ಹಾಂ ಹಾಂ. ಇದು ಬಟರ್ ಸ್ಕಾಚು ಕೋನು.
ಕೋನ್ ಅಲ್ಲ, ಇದೆಲ್ಲ ಕೋನಲ್ಲೇ ಕೊಡ್ತೀವಿ.
ಹಾಂ, ಈ ವೆನಿಲಾ ಮಾತ್ರ ಇದಕ್ಕೆ shaking use, milk shake use ಮಾಡ್ತೀರಾ.
ವೆನಿಲಾ ಮಿಲ್ಕ್ ಶೇಕಿಗೆ ಯೂಸ್ ಮಾಡ್ತೀವಿ sir.
Right sir. Sir ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಇದು ಪಾವ್ ಬಜ್ಜಿ ಸರ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಇದು?
ಪಾವ್ ಭಾಜಿ ಸರ್. ಹಾಂ ಸರ್, ಇದು ನಮ್ದು ಇಲ್ಲ, ನಮ್ಮ ಹೋಟೆಲ್ಲಿ ಒಂದು ಹನ್ನೆರಡುವರೆಗೆ ನಾವು ಕೊಡ್ತೀವಿ ರೆಡಿ.
ಹನ್ನೆರಡುವರೆಗೆ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು.
ರೈಟ್ ಸರ್. ಕಟ್
ಅದು ಒಂದು ಸೊಪ್ಪು, ಕೊತ್ತಂಬರಿ ಸೊಪ್ಪು ಸರ್.
ಸರ್ ಕೊತ್ತಂಬರಿ ಸೊಪ್ಪ ಇದು? ಓಕೆ
ಆಮೇಲೆ Nandini butter, Nandini butter use ಮಾಡೋದು ನಾವು.
okay. Nandini Nandini ಬೆಣ್ಣೆ ಯೂಸ್ ಮಾಡ್ತಾ ಇದ್ದೀರಾ. Right sir.
ಲೈಟಾಗಿ ಉಪ್ಪು ಅದು ಹಾಕಿದ್ಮೇಲೆ ನೀರು ಹಾಕಿರ್ತೀವಲ್ಲ, ಫಸ್ಟಲ್ಲಿ ಹಾಕಿರ್ತೀವಿ, ನೀರು ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ತೀವಿ.
ಹಾಂ ಹಾಂ. ಹ್ಞೂ, ಉಪ್ಪು ಹಾಕ್ತೀರಾ? ಈಗ ಒಂದು ಪ್ಲೇಟ್ ಆರ್ಡ್ರ್ ಬಂದಿದೆಯಾ?
ಹಾಂ ಹೌದು ಸರ್.
Okay sir. Cut.
ಲೈಟಾಗಿ ಸ್ನ್ಯಾಪ್ ಮಿಕ್ಸ್ ಮಾಡ್ಕೊತೀನಿ.
ಹಾಂ, ಏನು ಸ್ಮ್ಯಾಶ್ ಯೂಸ್ ಮಾಡಿದಾಗ ಏನಾಗುತ್ತೆ, ಪಕ್ಕಾ ನಮಗೆ ಮಿಕ್ಸಿಂಗ್ ಆಗುತ್ತೆ.
ಹೌದು ಹೌದು ಹೌದು, ಫುಲ್ಲು ಮಿಕ್ಸಿಂಗ್ ಆಗುತ್ತೆ.
ಹಾಂ ಸರ್, ಈ ಕೌಂಟ್ರಲ್ಲಿ ಸ್ಯಾಂಡ್ ಇದು ಸ್ಯಾಂಡ್ವಿಚ್ ಇದೆ ಅಂತ ಕೇಳಿದೆ, ಅದು ಇವಾಗ ಸ್ಟಾರ್ಟ್ ಆಗುತ್ತೆ.
ಹೌದು, ಸ್ಯಾಂಡ್ವಿಚ್ ಇದೆ, ಸ್ಯಾಂಡ್ವಿಚ್ ಇದೆ.
ಟ್ವೆಲ್ ತರ್ಟಿಗೆ ಸ್ಟಾರ್ಟ್ ಆಗಿಬಿಡುತ್ತೆ ಅದು.
ಹೌದು ಹೌದು ಹೌದು.
ಓಕೆ,
ಇವಾಗ ಆಯಿತು ಪಾವ್ ಭಾಜಿ.
ಪಾವ್ ರೆಡಿ ಆಯ್ತು ಈಗ?
ಹಾಂ
ಪಾವ್ ಬಜ್ಜಿ ರೆಡಿ ಆಗಿದೆ. ರೈಟ್ ಸರ್, ಇದು ಒಂದು ಸರ್ವಿಸಾ ಇದು?
ಹೌದು ಸರ್.
ಓಕೆ
ಈರುಳ್ಳಿ ಮೇಲ್ಗಡೆ ಲಿಂಬು ಹಾಕ್ತೀನಿ,
ಓಕೆ.
ಆಮೇಲೆ ಪಾವು ರೋಸ್ಟ್ ಮಾಡಿ ಕೊಟ್ಬಿಡು.
ಹಾಕ್ತಾ ಇದ್ರಲ್ಲ?
ಒಂದು ಮೊನ್ನೆ ಬಟ್ರಿಗೆ
ಹಾಂ,
ಪಾವು ಸರ್ ಇದು.
ಓಕೆ. ನಂದಿನಿ ಬೆಣ್ಣೆ ಘಮ ಘಮ ಅಂತ ಇದೆ.
ಹೌದು,
ಓಕೆ ಸರ್, ನಂದಿನಿ ಬೆಣ್ಣೆ ಎಕ್ಸ್ಟ್ರಾ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಡ್ತೀರಲ್ಲ?
ಹಾಕು ಹಾಕ್ಕೊಡ್ತೀನಿ ಸರ್. ಅದು ಮೇಲೆ ಬಾಜಿ ಮೇಲ್ಗಡೆನೂ ಬಟ್ರ್ ಬರುತ್ತೆ.
ಹಾಂ, ಕಸ್ಟಮರ್ ಹೇಳ್ತಾರೆ ಸರ್. ಹಾಂ, ಬರುತ್ತೆ.
ಹಾಂ, ಮಾಡಿ ಮಾಡಿಕೊಡ್ತೀವಿ ಮಾಡ್ಕೊಡ್ತೀವಿ.
ಎಕ್ಸ್ಟ್ರಾ ಸ್ವಲ್ಪ ರಿಚಾಗಿ ಮಾಡಿಕೊಡು ಅಂದರೆ ಮಾಡ್ಕೊಡ್ತೀರ. ಘಮ ಘಮ ಅಂತ ಇದೆ.
ಹೌದು,
ಹಾಂ
ಇದು ಪಾವ್ ಭಾಜಿಗೆ ಬಟ್ರೆ ಸ್ವಲ್ಪ ಜಾಸ್ತಿ ಅಲ್ಲ ಸರ್, ಬಟ್ರೆ ಮೇನ್ ಇದಕ್ಕೆ.
ಹಾಂ, Okay okay.
ಸ್ವಲ್ಪ ರೋಸ್ಟ್ ಆಗುತ್ತೆ ಒಳಗಡೆ ಒಳಗಡೆ ಹೊರಗಡೆ.
ಹಾಂ, ಇಲ್ಲಿ ಕೌಂಟರ್ ಬಂದ್ಬಿಟ್ಟು ಸ್ಯಾಂಡ್ವಿಚ್ ಸಿಗುತ್ತೆ, ಪಾವ್ ಭಾಜಿ ಸಿಗುತ್ತೆ.
ಪಾವ್ ಭಾಜಿ ಸಿಗುತ್ತೆ, Juice, ice cream.
Okay, juice, ice cream.
ಹೌದು.
Right sir. ಎಲ್ಲ ಟ್ವೆಲ್ ತರ್ಟಿ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್, ಅಂದರೆ ಪಾವ್ ಭಾಜಿ ಮತ್ತು ಸ್ಯಾಂಡ್ವಿಚ್ ನಿಮಗೆ ಒಂದು ಹನ್ನೆರಡು ಗಂಟೆಗೆ ಸಿಗುತ್ತೆ.
ಓಕೆ. ಹಾಂ
ಈ ಜ್ಯೂಸು ಪ ಇದು ಸ ಐಸ್ ಕ್ರೀಮ್ ಎಲ್ಲ ನಿಮಗೆ ಎಂಟೂವರೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ರೆಡಿ ಸರ್.
ಸರ್,
ಆಯಿತು ಸರ್.
ಈಗ ನೋಡಿ ಗಮ್ ಅಂತ ಇದೆ, ರೆಡಿ ಆಗಿದೆ ಈಗ.
ಹೌದು, ಆಯಿತು, ರೆಡಿ ಆಯಿತು.
ರೈಟ್ ಸರ್, ಪಾವ್ ರೆಡಿ ಆಯ್ತಲ್ಲ ಈಗ?
ಹೌದು.
Okay,
ಮೇಲ್ಗಡೆ ಒಂಚೂರು ಬಟರ್ ಬರುತ್ತೆ.
right. Okay, thank you sir, thank you.
Welcome sir, welcome welcome sir.
Madam ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಮೇಡಮ್, ಇಲ್ಲಿ ನೀವು ಕ್ಯಾಶಿಯರ್ ಆಗಿದ್ದೀರಾ, ನಿಮಗೆ ಗೊತ್ತಾಗುತ್ತೆ ಯಾವ್ದು ಜಾಸ್ತಿ ಹೋಗುತ್ತೆ ಅಂತ.
ಹೌದು ಸರ್. ಹಾಂ
ಮೇಡಮ್, ನಿಮ್ಮ ಹೋಟೆಲ್ಲಿ ಯಾವ್ದು ದೋಸೆ? ದೋಸೆಯಲ್ಲಿ, ಇಡ್ಲಿಲಿ?
ಸರ್, ಈ ಹೋಟೆಲಲ್ಲಿ dosa, idli, ನಾರ್ತ್ ಇಂಡಿಯನ್ಸು ಮತ್ತು ಪಾವ್ ಬಜ್ಜಿ ತುಂಬ ಜಾಸ್ತಿ ಹೋಗುತ್ತೆ ಸರ್.
ಹಾಂ, ಓಕೆ ಮೇಡಮ್. ಮೇಡಮ್, ಈಗ ಪಾವ್ ಬಜ್ಜಿ ನೋಡಿದೆ, ಮಾಡೋದು ನೋಡಿದೆ ನಿಮಗೆ.
ಹಾಂ,
ಪಾವ್ ಬಜ್ಜಿ ಆಮೇಲೆ ಸ್ಯಾಂಡ್ವಿಚು ಇದೆ ಅಂತ ಕೇಳಿದೆ.
ಸ್ಯಾಂಡ್ವಿಚ್ ಇದೆ,
ಮೇಡಮ್, ದೋಸೆಯಲ್ಲಿ ಯಾವ್ದು ಜಾಸ್ತಿ ಹೋಗುತ್ತೆ ಮೇಡಮ್? ಮಸಾಲೆ ದೋಸೆ ಇದೆ, ರವೆ, ಹಾಂ,
masala dosa, set dosa, ಪೆಪ್ಪರ್ ದೋಸೆ, ಇದಿಷ್ಟು ಬೆಣ್ಣೆ ಬೆಣ್ಣೆ ಮಸಾಲ, ಮಸಾಲ, ಆಲ್ ಆಫ್ ದೋಸೆ ಜಾಸ್ತಿ ಹೋಗುತ್ತೆ.
ಇದೆಲ್ಲ ಓಕೆ ಹೋಗುತ್ತೆ. Madam, thank you, thank you very much. ಮತ್ತೆ ಸಿಕ್ಕಣ.
Thank you sir.
Thank you.